ಎಲ್ಲರಿಗೂ ನಮಸ್ಕಾರ. ನೀವಾಗಲೇ ಪ್ರಸ್ತುತ ವಿದ್ಯಮಾನ ಏನ್ ನಡೀತಾ ಇದೆ, EPFO ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ನ್ಯಾಯಾಲಯ ಏನ್ ಹೇಳಿದೆ ಅಂತ ಎಲ್ಲ ಗೌಡರು ವಿಶದವಾಗಿ ಹೇಳಿದ್ದಾರೆ. ಈ ಅವಾಂತರಗಳು ತಪ್ತಾನೆ ಇಲ್ಲ. EPFO ಮಾಡ್ತಾ ಇರೋ ಅವಾಂತರಗಳು ಒಂದಲ್ಲ ಎರಡಲ್ಲ, ಸಾವಿರಾರು ತರ ಲೆಕ್ಕ ಹಾಕೊಬೋದು. ಸರ್ಕ್ಯುಲರ್ನ ಬದಲಾಯಿಸ್ತಾ ಇದ್ದಾರೆ, ಅವ್ರು ಬೇಕಾಬಿಟ್ಟಿ ಡೇಟ್ಗಳನ್ನ ಕೊಟ್ಕೊಂಡು ಇನ್ನೊಂದು ಮಾಡ್ತಾ ಇದ್ದಾರೆ. ಇವರು ಒಂದ್ ಹೇಳ್ತೀನಿ, ನಿಮ್ಗೆಲ್ಲ ನಿಮ್ಮ ಮನವರಿಕೆ ಆಗ್ಬೇಕು. ಈ ಜಾಯಿಂಟ್ ಆಪ್ಷನ್ ಅಂತ ಬಂತು, ಕೋರ್ಟ್ ಆರ್ಡರ್ ಪ್ರಕಾರ ಜಾಯಿಂಟ್ ಆಪ್ಷನ್ ತಗೊಂಡು 2014ರ ನಂತರ ಯಾರು ರಿಟೈರ್ಡ್ ಆಗ್ತಾರೆ ಅವ್ರಿಗೆಲ್ಲ ಈ ಜಾಯಿಂಟ್ ಆಪ್ಷನ್ ಚಾನ್ಸಸ್ ಇದೆ ಅಂತ ಹೇಳಿ. ಆದ್ರೆ ಜಾಯಿಂಟ್ ಆಪ್ಷನ್ ತಗೊಳ್ಳುವಾಗ ಇವರು ಎಲ್ಲಾರ್ದು ತಗೊಂಡ್ರು, ಯಾರ್ದು ಟ್ರಸ್ಟ್ ಇರೋರ್ದು ತಗೊಂಡ್ರು, ಟ್ರಸ್ಟ್ ಇಲ್ಲದೆ ಇರೋರ್ದು ಎಲ್ರದ್ದು ತಗೊಂಡ್ರು. ಆವಾಗಲೇ ಹೇಳ್ಬೋದಾಗಿತ್ತು, ನಿಮ್ದು ಟ್ರಸ್ಟ್ ಇರೋದ್ರಿಂದ ನೀವು ಅಪ್ಲೈ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಆವಾಗಲೇ ಹೇಳ್ಬೋದಾಗಿತ್ತು. ಇವರು ಯಾಕೆ ಹೇಳಿಲ್ಲ? ಇವರು ಯಾವ ಕಾರಣದಿಂದ ಹೇಳಿಲ್ಲ? ಒಂದೂವರೆ ವರ್ಷ ಮುಂದಕ್ಕೆ ಹಾಕೊಂಡ್ ಬಂದ್ರು. ನಾವು ಮಾಡ್ತೀವಿ, ನಾವು ಕ್ಲಾರಿಫೈ ಮಾಡ್ತೀವಿ, ನಾವು ಇನ್ನೊಂದ್ ಮಾಡ್ತೀವಿ, ಇನ್ನೊಂದ್ ಮಾಡ್ತೀವಿ ಅನ್ಕೊಂಡು ಡೇಟ್ ತಗೊಂಡು ಮುಂದೆ ಬಂದ್ರು. ಕೊನೆಯಲ್ಲಿ ಏನ್ ಹೇಳ್ತಾ ಇದ್ದಾರೆ, ಈಗ ನಿಮ್ ಟ್ರಸ್ಟ್ ರೂಲ್ಸ್ ಬೇರೆ ಇದೆ, ನಾವು ನಿಮ್ಗೆ ಅದ್ರ ಪ್ರಕಾರ ನಿಮ್ಗೆ ಕೊಡಕ್ ಆಗಲ್ಲ ಅನ್ನೋ ಲೆಕ್ಕದಲ್ಲಿ ಕುಂತಿದ್ದಾರೆ. ನೋಡಿ ಎಷ್ಟು ಎಷ್ಟು ಬೇಗ ಚೇಂಜ್ ಆಗ್ತಾರೆ ಅಂದ್ರೆ, ಜಾಯಿಂಟ್ ಆಪ್ಷನ್ ಶುರುವಾದಾಗ ಅಪ್ಲೈ ಮಾಡುವಾಗ ಎಲ್ಲರಿಗೂ ಒಪ್ಕೊಂಡ್ರು ನಾವು ಕೊಡ್ತೀವಿ ಅಂತ. ಒಂದೂವರೆ ವರ್ಷ ಕಳೆದ ಮೇಲೆ ಈಗ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಆಗ್ಲೇ ಹೇಳ್ಬೋದಾಗಿತ್ತಲ್ಲ ಇವರು, ಯಾಕೆ ಹೇಳಲಿಲ್ಲ? ಇಂಥ ಸಂಚುಗಳನ್ನ ನೂರಾರು ಮಾಡ್ಕೊಂಡ್ ಬಂದಿದ್ದಾರೆ. 16ರಲ್ಲಿ ಏನು RC Gupta ಕೇಸ್ನಲ್ಲಿ ಜಡ್ಜ್ಮೆಂಟ್ ಆಯ್ತು, ಅಲ್ಲಿಂದ ಇಲ್ಲಿಯವರೆಗೆ 9 ವರ್ಷದಲ್ಲಿ 900 ಸುಳ್ಳು ಹೇಳಿದ್ದಾರೆ ಇವರು. ಕೋರ್ಟ್ನೇ ತಪ್ಪು ಮಾಹಿತಿ ನೀಡ್ತಾ ಇದ್ದಾರೆ ಎಲ್ಲಾ ಕಡೆನೂ. ಆದ್ರೂ ಕೆಲವು ಹೈಕೋರ್ಟ್ಗಳು ನಮ್ಮ ಪರನೇ ತೀರ್ಪು ಕೊಟ್ಟಿದೆ, ನೀವು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಕೊಡಬೇಕು ಅಂತ. ಈಗಾಗಲೇ ಕೆಲವರಿಗೆ ಕೊಡ್ತಾ ಇದೆ. ಸುಪ್ರೀಂ ಕೋರ್ಟ್ ಆದೇಶ ಏನಿದೆ, ಸುನಿಲ್ ಕುಮಾರ್ ಜಡ್ಜ್ಮೆಂಟ್ ಆಗ್ಲಿ ಇಲ್ಲ RC Gupta judgment ಆಗ್ಲಿ, ಅದ್ರ ಪ್ರಕಾರನೇ ಹೆಚ್ಚು ಕಡಿಮೆ ಒಂದು 20% ಸಿಗ್ತಾ ಇದೆ. ಅದನ್ನ ಸ್ಟೇ ತಂದ್ರು. ಆ ಸ್ಟೇ ವೆಕೇಟ್ ಆಗಿ ನೀವು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗೋ ತನಕ ಇವ್ರಿಗೆ ಕಂಟಿನ್ಯೂ ಮಾಡಿ ಅಂತ ಹೇಳ್ಬಿಟ್ಟು ಕಂಟಿನ್ಯೂ ಆಗಿ ಕೊಡ್ತಾ ಇದ್ದಾರೆ ಅವ್ರಿಗೆ. ಇನ್ ನಮಗ್ ಕೊಡೋದಕ್ಕೆ ಹಿಂಗೆ ಒಂದಕ್ಕೊಂದಕ್ಕೊಂದಕ್ಕೊಂದು ಕಾರಣ ಹೇಳ್ಕೊಂಡು ಬರ್ತಾ ಇದೆ. ಇದು ಏನು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಅದು ಇವ್ರು ಮಾಡೋ ಕಿತಾಪತಿಗಳು ಏನಕ್ಕಾಗಿ ಮಾಡ್ತಾ ಇದ್ದಾರೆ? ದುಡ್ಡು ನಮ್ದು, ಅವ್ರೇನ್ ಬಂಡವಾಳ ಹಾಕಿಲ್ಲ, ಇನ್ನೊಂದು ಹಾಕಿಲ್ಲ. ಖಾಲಿ ಸೆಂಟ್ರಲ್ ಗೌರ್ಮೆಂಟ್ ಕೇಂದ್ರ ಸರ್ಕಾರ ಕೊಡೋದು 1.16 ಅಂತ ಕೊಡುತ್ತೆ ಇವ್ರಿಗೆ ಮೇಂಟೆನೆನ್ಸ್ ಅಷ್ಟೇನೆ. ನಮ್ದು 8.33% ಎಲ್ಲ ಇಲ್ಲೇ ಇಲ್ಲೇ ಡಂಪ್ ಆಗಿದೆ. ಅಂತದ್ರಲ್ಲೂ ಅನ್ಯಾಯ ಮಾಡ್ಕೊಂಡ್ ಬರ್ತಾ ಇರೋದ್ರಿಂದ ಈ ಅನ್ಯಾಯ ನಾವು ಪ್ರತಿಭಟನೆ ಮಾಡ್ಲೇಬೇಕು. ಇಂದಲ್ಲ ನಾಳೆ ನಾವು ಗೆಲ್ಲೇ ಗೆಲ್ತೀವಿ ಅನ್ನೋ ಭರವಸೆ ನಮ್ಗಿದೆ. ಮೊನ್ನೆ ಮಧುರೈ ಹೈಕೋರ್ಟ್ ನಲ್ಲಿ ಜಡ್ಜ್ಗೆನೆ ತಪ್ಪು ಮಾಹಿತಿ ನೀಡಿದ್ದಾರೆ. ಆ ಜಡ್ಜ್ಮೆಂಟ್ ಏನಾಗಿದೆ ಅಂದ್ರೆ, ಟ್ರಸ್ಟ್ ರೂಲ್ಸ್ ಪ್ರಕಾರ ಇವ್ರು ಕೊಡೋದಿಲ್ಲ ಅಂತ ಇದಾರೆ, ಅದ್ರ ಪ್ರಕಾರ ನಿಮ್ಗೆ ಕೊಡೋದಿಲ್ಲ, ಸಾಧ್ಯ ಇಲ್ಲ ಅಂತಾನೆ ಜಡ್ಜ್ಮೆಂಟ್ ಆಗಿದೆ ಮಧುರೈ ಹೈಕೋರ್ಟ್ ನಲ್ಲಿ. ಇವರು ಮದ್ರಾಸ್ ಹೈಕೋರ್ಟ್, ನಮ್ಮ ಕರ್ನಾಟಕ ಗೌರ್ಮೆಂಟ್ ಹೈಕೋರ್ಟ್ ಇದರಲ್ಲಿ.
ಆಂಧ್ರ ಪ್ರದೇಶದಲ್ಲಿ ಎಲ್ಲಾ ಕಡೆ, ಪಂಜಾಬ್, ಹರಿಯಾಣ ಎಲ್ಲಾ ಕಡೆನೂ ಹೈಕೋರ್ಟ್ ತೀರ್ಪು ಕೊಡಿ ಅಂತಾನೆ ಆಗಿರೋದು. ಈ ತರ ಇವ್ರು ಮಿಸ್ಗೈಡ್ ಮಾಡ್ಕೊಂಡ್ ಬರ್ತಾ ಇದಾರೆ, ಜಡ್ಜ್ಗಳಿಗೆ ಮಿಸ್ಗೈಡ್ ಮಾಡ್ತಾ ಇದಾರೆ. ಈ ಇವ್ರು ಏನೇನ್ ಮಾಡಿದ್ದಾರೆ ಎಲ್ಲಾ ಅನ್ಯಾಯಗಳನ್ನ ಕೊಹ್ಲಿ ಅವರು ಸಾರ್ವಜನಿಕವಾಗಿ ಪಬ್ಲಿಷ್ ಮಾಡ್ಕೊಂಡು ಸೀನಿಯರ್ ಲಾಯರ್ಸ್ಗೆ ಸಬ್ಮಿಟ್ ಮಾಡ್ತಾ ಇದ್ದಾರೆ. ಇದನ್ನ ಈ ಪಾಯಿಂಟ್ಗಳನ್ನ ಕೋರ್ಟ್ ನಲ್ಲಿ ಇಡಿ, ಇದ್ರ ಪ್ರಕಾರ ನೀವು ಆರ್ಗ್ಯೂ ಮಾಡಿ. ಈ EPF ಮಾಡ್ತಿರೋದು ದೊಡ್ಡ ಮಹಾಪರಾಧ ಅದು, ಇವತ್ತಲ್ಲ ನಾಳೆ ಅವ್ರು ಜೈಲ್ಗೆ ಹೋಗ್ಬೇಕಾಗ್ತದೆ ಅಂತೆಲ್ಲ ಹೇಳಿ ಅವ್ರನ್ನ ಸೀನಿಯರ್ ಲಾಯರ್ಸ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪಾಪ ಅವರು, ಅವ್ರನ್ನ ನಾವು ಅಪ್ರಿಸಿಯೇಟ್ ಮಾಡ್ಬೇಕು ನಿಜವಾಗ್ಲೂ. ಇಲ್ಲಿವರೆಗೆ ಅವ್ರು ಏನ್ ಮಾಡಿದ್ದಾರೆ, ಅವ್ರ ಕಾರ್ಯ ವೈಖರಿ ಅಂತ ಒಳ್ಳೆ ಕೆಲಸ ಮಾಡಿದ್ದಾರೆ ನಮಗಾಗಿ. ಅಂತದ್ರಲ್ಲಿ EPFನವರು ಇನ್ನೂ ಆ ಬುದ್ಧಿ ಬಿಟ್ಟಿಲ್ಲ, ಕೆಟ್ಟ ಬುದ್ಧಿ ಬಿಟ್ಟಿಲ್ಲ. ಇದಕ್ಕೆ ಸಪೋರ್ಟ್ ಆಗಿ ಆ CBT members ಇದ್ದಾರೆ, ಅವರು ಏನು ಇದನ್ನು ಬಾಯಿ ಬಿಚ್ಚಿಸ್ತಾ ಇಲ್ಲ. EPF ಏನ್ ಹೇಳುತ್ತೆ ಅದಕ್ಕೆ ಜೈ ಅನ್ಕೊಂಡ್ ಬರ್ತಾ ಇದ್ದಾರೆ. ತಿಂಗಳಿಗೆ ಒಂದ್ ಮೀಟಿಂಗ್ ಮಾಡ್ತಾರೆ, ಮಜಾ ಮಾಡ್ಕೊಂತಾರೆ, ಹೋಗ್ತಾರೆ ಅಷ್ಟೇನೇನೆ. ಇನ್ನೇನು ನಮ್ಗ ಒಳ್ಳೇದ್ ಮಾಡ್ತಾ ಇಲ್ಲ ಅವರು. ಇನ್ನು ಕೇಂದ್ರ ಸರ್ಕಾರನು ನಮ್ ಕಡೆ ಗಮನ ಹರಿಸ್ತಾ ಇಲ್ಲ. ಏನಾದ್ರು ಮಾಡ್ಕೊಳ್ಳಿ, EPF ನವ್ರದ ದರ್ಬಾರ್ ಅಂತ ಅವರು ಬಿಟ್ಬಿಟ್ಟಿದ್ದಾರೆ. ನಾವು ನ್ಯಾಯಾಲಯದ ಮೇಲೆ ಡಿಪೆಂಡ್ ಆಗಿದ್ವಿ, ನ್ಯಾಯ ನಮಗ್ ಸಿಕ್ಕೇ ಸಿಗುತ್ತೆ. ಆದ್ರೆ ಇದು ಇನ್ನೊಂದ್ ಕಡೆ ಆದ್ರೆ, ಇನ್ನೊಂದು ಮಿನಿಮಮ್ ಪೆನ್ಷನ್ ಕೊಡಿ ಅಂತ ಹೋರಾಟ ನಡೀತಾ ಇದೆ. ಎಲ್ಲ ದೇಶವ್ಯಾಪ್ತಿ ಅನೇಕ ಸಂಘಟನೆಗಳು ನಡೀತಾ ಇದಾವೆ. ನಮ್ದು NAC ಅಂತಾನೆ ಅಲ್ಲ, ಬೇರೆ ಬೇರೆ ಸಂಘಟನೆಗಳು ಹೋರಾಟ ಮಾಡ್ತಾ ಇದಾವೆ. ಆದ್ರೆ ಮುಂಚೂಣಿಲಿ ಇರೋದು ಅಶೋಕ್ ರಾವುತ್ ಅವರು NAC. ಆ NAC ನ ಸ್ವಲ್ಪ ಕನ್ಸಿಡರ್ ಮಾಡಿದ್ದಾರೆ ಇವರು, ಕೇಂದ್ರ ಸರ್ಕಾರದವರು ಒಪ್ಕೊಂಡಿದ್ದಾರೆ, ಕೊಡ್ತೀವಿ ಅಂತಾನು ಒಪ್ಕೊಂಡಿದ್ದಾರೆ. ಆ ಹೋರಾಟ ಇವರು ತೀವ್ರವಾಗ್ತಾ ಇದೆ, ಬಿಸಿ ತರ್ತಾ ಇದೆ ಅವ್ರಿಗೆ. ಇವತ್ತಲ್ಲ ನಾಳೆ ಅವ್ರು ಏನಾದ್ರು ಒಂದು ತೀರ್ಮಾನಕ್ಕೆ ಬಂದೇ ಬರ್ತಾರೆ ಅನ್ನೋ ಭರವಸೆನೂ ನಮ್ಗಿದೆ. ಆದ ಕಾರಣದಿಂದ ನಾವು NACಗೂ ಸಪೋರ್ಟ್ ಮಾಡ್ತಾನೆ ಇದೀವಿ. ನೀವು ಹೋರಾಟ ಮಾಡೋದಕ್ಕೆ ನಮ್ಗೆ ಸಪೋರ್ಟ್ ಇದೆ ಅಂತ ಹೇಳ್ಬೋದು. ಆದ್ರಿಂದ ಇನ್ನು ನಾವು ತಲೆ ತಗ್ಸ್ಕೊಂಡು ಇರೋಕ್ಕಾಗಲ್ಲ. ನಮ್ಮ ಹೋರಾಟನ ಬಲಪಡಿಸಲೇಬೇಕು. ಬಲಪಡಿಸ್ಕೊಂಡಾದ್ರೂ ನಮ್ಮ ಹಕ್ಕನ್ನು ನಾವು ಪಡ್ಕೊಬೇಕು ಅನ್ನೋ ಲೆಕ್ಕದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ನೀವು ಇನ್ನಷ್ಟು ಸಾಕಷ್ಟು ಜನ ಸೇರ್ಕೊಂಡು ಎಲ್ರನ್ನೂ ಸಪೋರ್ಟ್ ಮಾಡ್ಕೊಂಡು ಮುಂದಕ್ಕೆ ಬರ್ಬೇಕು. ನಮ್ಮ ಹಕ್ಕು ನಾವು ಪಡ್ಕೊಳಕ್ಕೆ ನೀವು ಹೆಲ್ಪ್ ಅತ್ಯಗತ್ಯವಾಗಿದೆ ಅಂತ ಹೇಳಿ ನನ್ನ ಭಾಷಣ ಮುಗಿಸ್ತೀನಿ.